ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ಒಂದು ಅವಲಕ್ಕಿ ಪಡ್ಡನ್ನು ಮಾಡ್ತಾ ಇದ್ದೇನೆ, ತುಂಬ ಸಾಫ್ಟಾಗಿ. ಇದರ ಜೊತೆ ನಾನು ನಮ್ಮ ಮನೇಲಿ ಮೀನು ಸಾರು ಮಾಡಿದರು, ಸೊ ಅದರ ಜೊತೆ ಕಾಂಬಿನೇಷನ್ ಆಗಿ ನಾನು ಇಲ್ಲಿ ಮಾಡಿದ್ದೇನೆ. ಸೊ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು 2 ಹಿಡಿಯಷ್ಟು ಇಲ್ಲಿ ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಅವಲಕ್ಕಿಯನ್ನು ನಾನು ಮೊದಲಿಲ್ಲಿ ಅರ್ಧ ಗಂಟೆ ನೆನೆಸಿ ಇಡ್ತೇನೆ. ಹಾಗೆಯೇ ರೇಷನ್ ಅಕ್ಕಿ 2 ಗ್ಲಾಸ್ ಮತ್ತು 1 ಸ್ಪೂನಷ್ಟು ಮೆಂತ್ಯಕಾಳನ್ನು ನಾನು ಆಲ್ರೆಡಿ ಬೆಳಿಗ್ಗೆನೆ ನೆನೆಸಿ ಹಾಕಿ ಈ ರೀತಿ ತೊಗೊಂಡಿದ್ದೇನೆ. ಸೊ ಫ್ರೆಂಡ್ಸ್, ಇದು ಸಾಫ್ಟಾಗಿ ತುಂಬ ರುಚಿಯಾಗಿ ಮಾಡುವಂತಹ ಅವಲಕ್ಕಿ ಪಡ್ಡು. ಯಾವುದೇ ಬೇಳೆ ಯೂಸ್ ಮಾಡಲಿಲ್ಲ ಮತ್ತು ಸ್ವಲ್ಪ ಕೂಡ ಸೋಡಾ ಹಾಕಲಿಲ್ಲ. ನೋಡಿ, ಅವಲಕ್ಕಿಯನ್ನು ಕೂಡ ಅರ್ಧ ಗಂಟೆ ನೆನೆಸಿ ನೋಡಿ ಈ ರೀತಿ ಹದಕ್ಕೆ ನಾನು ರುಬ್ಬಿಕೊಂಡು ಬಂದಿದ್ದೇನೆ. ನೋಡಿ, ಈ ರೀತಿ ಹದಕ್ಕೆ ಇದ್ದರೆ ಸಾಕು. ಸೊ ನೆಕ್ಸ್ಟ್ ಇಲ್ಲಿ ಸೀಕ್ರೆಟಾಗಿ ಒಂದು ಟಿಪ್ಸ್ ಯೂಸ್ ಮಾಡೋದಾದರೆ, ಇಲ್ಲಿ ನೋಡಿ, ನಾವು ರುಬ್ಬಿದಂತಹ ಹಿಟ್ಟನ್ನು, ಅಂದರೆ ರುಬ್ಬಿದಂತಹ ಅವಲಕ್ಕಿ ಪಡ್ಡಿನ ಹಿಟ್ಟು, ಅಂದರೆ ದೋಸೆ ಹಿಟ್ಟು ಯಾವ ಥರ ಆದರೂ ಹೇಳ್ಬೋದು. ಇದನ್ನು ನಾವು ಉಂಟಲ್ಲ ಒಂದು ಮಿನಿಮಮ್ ಅಂದರೂ 10 ಮಿನಿಟ್ಸ್ ಆದರೂ ಚೆನ್ನಾಗಿ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಯಾಕಂದರೆ ನಾನು ಹೇಳ್ತೇನೆ, ನಾವಿಲ್ಲಿ ಯಾವುದೇ ಒಂದು ಅಂದರೆ ಉದ್ದಿನಬೇಳೆ ಯೂಸ್ ಮಾಡೋದಿಲ್ಲ, ಕಡಲೆಬೇಳೆ ಯಾವುದು ಯೂಸ್ ಮಾಡಲಿಲ್ಲ. ಸೊ ನಮಗೆ ಚೆನ್ನಾಗಿ ಪಡ್ಡು ತುಂಬ ಸಾಫ್ಟಾಗಿ ಬರಬೇಕಾದ್ರೆ ನಾವು 10 ನಿಮಿಷ ಆದರೂ ಈ ರೀತಿ ಚೆನ್ನಾಗಿ ಕಲಸಿ ಇಡಬೇಕು. ಸೊ ನೋಡಿ, ನೆಕ್ಸ್ಟ್ ಮಾರ್ನಿಂಗ್ ನೋಡಿ ಹಿಟ್ಟು ಹುಳಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ ನೋಡಿ. ನಾನು ಇದಕ್ಕೆ ಯಾವುದೇ ಸೋಡಾ ಕೂಡ ಹಾಕಲಿಲ್ಲ ಮತ್ತು ಯಾವ ಬೇಳೆ ಅಂದರೆ ಉದ್ದಿನಬೇಳೆ ಯಾವುದು ಯೂಸ್ ಮಾಡಲಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ಪಡ್ಡು ಯಾವ ರೀತಿ ಮಾಡೋದಂತ ನೋಡಿ. ನೋಡಿ, ಈಗ ಹಂಚು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಸೊ ಇದಕ್ಕೆ ನಾನು ಬಾಳೆ ದಿಂಡಿನಿಂದ ಎಣ್ಣೆ ಸವರ್ತೇನೆ, ತುಂಬ ಒಳ್ಳೆಯದಾಗ್ತದೆ. ಸೊ ನಾನಿಲ್ಲಿ ಬಾಳೆ ದಿಂಡನ್ನು ಯೂಸ್ ಮಾಡಿದ್ದೇನೆ. ಇದಂತೂ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಂತೂ ಕ್ವಿಕ್ಕಾಗಿ ಮಾಡುವಂತಹ ಒಂದು ಬೆಳಗಿನ ತಿಂಡಿ. ನೋಡಿ, ಈಗ ಪಡ್ಡನ್ನು ಈಗ ಉಯ್ತಾ ಇದ್ದೇನೆ. ನೋಡಿ, ಈ ರೀತಿ ಬಾಳೆ ದಿಂಡಿನಿಂದ ಎಣ್ಣೆಯನ್ನು ಸವರಿದರೆ ತುಂಬ ರುಚಿ ಬರ್ತದೆ. ಸೊ ನಾನು ಇಲ್ಲಿ ಈ ರೀತಿ ಯೂಸ್ ಮಾಡಿದ್ದೇನೆ. ಸೊ ಈಗ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲೇ ಇಡುವ, ಇಲ್ಲದ್ರೆ ಅದು ಸ್ವಲ್ಪ ಕರಚಿ ಹೋಗ್ತದೆ. ಸೊ ಫ್ರೆಂಡ್ಸ್, ಇದಂತೂ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತೂ ರೆಡಿ ಆಗಿದೆ. ಈಗ ನೋಡಿ, ಈಗ ಹಾಗೆಯೇ ಮಗುಚಿ ಹಾಕಬೇಕು. ಎರಡು ಸೈಡ್ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಮಗುಚಿ ಹಾಕುವ. ನಾನಿಲ್ಲಿ ಚಟ್ನಿ ಯೂಸ್ ಮಾಡಲಿಲ್ಲ, ಅಂದರೆ ಮನೇಲಿ ಮೀನು ಸಾರಿತ್ತು ಆಲ್ರೆಡಿ. ಸೊ ಮೀನು ಸಾರಿಗೆ ಈ ರೀತಿಯಾದಂತಹ ಪಡ್ಡು ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸಾಫ್ಟ್ ಆಗಿರುವಂತಹ ಅವಲಕ್ಕಿ ಪಡ್ಡು ಈಗ ರೆಡಿಯಾಗಿದೆ. ಯಾವುದೇ ಉದ್ದಿನಬೇಳೆ ಆಗಿ ಸೋಡಾ ಯೂಸ್ ಮಾಡಲಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಇವತ್ತಿನ ರೆಸಿಪಿ ಅಂದರೆ ಬೆಳಗ್ಗೆ ತಿಂಡಿ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್.